ಹೇ ತಂದೆ ಅಮರೇಶ್ವರ, ದಾರಿ ಕಾಣಲಾಗಿದೆ ಈ ಬಡವನ ಬಾಳಲ್ಲಿ. ಕರುಣಿಸಿ ಕೈ ಹಿಡಿದು ಕಾಪಾಡು ತಂದೆ, ಕಾಪಾಡು. ಈ ವರ್ಷ ಮಳೆ ಇಲ್ಲದೆ ಭೀಕರ ಬಿರುಗಾಳಿ ಬೀಸಿ ಬೆಳೆದು ನಿಂತ ಬೆಳೆಗೆ ಒಂದು ಹನಿ ನೀರಿಲ್ಲದೆ ಬೆಳೆದು ನಿಂತ ಬೆಳೆಯೂ ಬರುಡಾಗಿ ಹೋಯಿತು. ಪ್ರತಿ ವರ್ಷ ಹೀಗಾದರೆ, ಪ್ರತಿ ವರ್ಷ ಹೀಗಾದರೆ ಈ ರೈತ ಸಾಲದ ಶೂಲಕ್ಕೇರಿ ಸಾಯುವುದು ಖಂಡಿತ. ಈ ಸಲ ನಮ್ಮ ಹೊಲದಲ್ಲಿ ಬೋರು ಹಾಕಿಸಿ ಬೀಜ ಬಿತ್ತಿ ಬೆಳೆ ತೆಗೆದು ಬಂದ ಲಾಭದಲ್ಲಿ ಮುಟ್ಟಿಸಿದರಾಯಿತು. ಮೊದಲು ಮಾಡಿದ ಸಾಲ 1 ಲಕ್ಷ ರೂಪಾಯಿ, ಬಡ್ಡಿ ಅಸಲು ಸೇರಿ 1,50,000 ಆಗಿದೆ ಆ ಸಾಲ. ನನ್ನ ಬಾಳಿನಲ್ಲಿ ಬರೀ ಸಾಲದ ಬಾಧೆ ಇದ್ದರೆ, ನನ್ನ ಬಾಳಿನಲ್ಲಿ ಬರೀ ಸಾಲದ ಬಾಧೆ ಇದ್ದರೆ ಯಾರೇನು ಮಾಡಲು ಸಾಧ್ಯವಿಲ್ಲ. ಹಾ, ಆರತಿ ಬುತ್ತಿ ತರುತ್ತೇನೆಂದು ಹೇಳಿದವಳು ಇನ್ನು ಯಾಕೆ ಬರಲಿಲ್ಲ?
ಸ್ವಾಮಿ, ಇನ್ನೂ ಕೆಲಸ ಮಾಡ್ತಾ ಇದ್ದೀರಾ?
ಬಾ ಆರತಿ, ನಿನ್ನ ದಾರಿಯನ್ನೇ ಕಾಯುತ್ತಿರುವೆ, ಹೀಗ ಬಂದೆಯಾ?
ಬನ್ನಿ, ಕೈಕಾಲು ಮುಖ ತೊಳೆದುಕೊಂಡು ಊಟ ಮಾಡುವಿರಂತೆ.
ಆಯ್ತು.
ಯಾಕೆ ಯಾವಾಗಲೂ ಹರಳಿದ ಹೂವಿನಂತಿರುವ ಈ ನಿನ್ನ ಮುಖ ಇಂದು ಅಳುತ್ತ ನಿಂತಿರುವೆಯಲ್ಲ?
ಯಾಕೂ ಇಲ್ಲ ರೀ, ಯಾಕೋ ಇವತ್ತು ಸ್ವಲ್ಪ ತವ್ರನ್ನ ನೆನಪಾಯ್ತು, ಅದಕ್ಕಾಗಿ ಮನಸ್ಸಿಗೆ ಬೇಜಾರಾಯ್ತು ಅಷ್ಟೇ.
ಹುಚ್ಚಿ, ತಾಳಿ ಕಟ್ಟಿದ ಪತಿ ನಾನಿರುವಾಗ ಹಗಲಿ ಹೋದ ಅತ್ತೆ ಮಾವರನ್ನು ನೆನೆಯುತ್ತಾ ಅಳುತ್ತಾ ಕುಳಿತರೆ ಮತ್ತೆ ಬರುತ್ತಾರೆಂದು ತಿಳಿದಿರುವೆಯಾ? ಅದೆಲ್ಲವನ್ನು ಮರೆತು ಬಿಡು.
ನೋಡಿ, ತಂದೆ ತಾಯಿಗಳನ್ನು ಕಳೆದುಕೊಂಡ ಅನಾಥರಿಗಷ್ಟೇ ನೋವಾಗುತ್ತೆ. ತವ್ರ ಮನೆ ನೆನಪಾದ್ರೆ ಹೆಣ್ಣು ಮಕ್ಕಳಿಗೆ ಎಷ್ಟು ಕಷ್ಟ ಆಗುತ್ತೆ ಅಂತ ನಮ್ಮಂತವ್ರಿಗೆಲ್ಲ ಬೇರೆ ಯಾರಿಗೇ ಅರ್ಥ ಆಗ್ಬೇಕು.
ತಂದೆಯ ತಾಪದಲ್ಲಿ ಹೆಚ್ಚು ಕಡಿಮೆ ಏನಾದರೂ ಆದರೆ ನನ್ನನ್ನೇನು ಹುಚ್ಚನಾಗಿ ಮಾಡಬೇಕೆಂದು ತಿಳಿದಿರುವೆಯಾ?
ರೀ, ಹುಚ್ಚರಾಗೋ ಮಾತು ಯಾಕ್ರಿ ಮಾತಾಡ್ತೀರಾ? ನೋಡಿ, ಯಾಕೋ ನನ್ನ ಮನಸ್ಸಿಗೆ ಬೇಜಾರಾದಾಗ ಈ ರೀತಿ ಆಗುತ್ತೆ, ಅದಕ್ಕೆ ಯಾಕ್ರಿ ನೀವು ಇಷ್ಟು ಬೇಜಾರು ಮಾಡ್ಕೊತಾ ಇದ್ದೀರಾ?
ಭಾರತಿ, ನನ್ನಿಂದ ಏನಾದರೂ ಕಡಿಮೆಯಾಗಿದ್ದರೆ ನೀನು ನನ್ನನ್ನು ಧಾರಾಳವಾಗಿ ಕೇಳು, ನಾನು ನಿನಗೆ ತಂದು ಕೊಡುವೆ.
ಛೇ ಛೇ, ಬಿಡ್ತು ಅನ್ರಿ. ಬಂಗಾರದಂತ ಗಂಡ, ಬೆಳ್ಳಿ ಅಂತ ಮೈದುನ ಇದ್ದಾಗ ನನಗೇನ್ರಿ ಕೊರತೆ ಆಗಿದೆ ಈ ಮನೆಯಲ್ಲಿ?
ಹಾರತಿ ಹಾರತಿ ಎಂದು ಹೆಸರಿಟ್ಟುಕೊಂಡು ನನ್ನ ಬಾಳ ಬೆಳಗುವ ಹಾರತಿ ನೀನಾದರೆ ಅಷ್ಟೇ ಸಾಕು ಈ ನಿನ್ನ ಪತಿಗೆ.
ಆಯ್ತು ರೀ, ಇನ್ಮೇಲೆ ನನಗೆ ಎಷ್ಟೇ ನೋವಿದ್ರು ಕೂಡ ನಿಮಗೋಸ್ಕರ ಸಂತೋಷವಾಗಿ ನಗನೋಗ್ತಾನೆ ಇರ್ತೀನಿ. ನಾನು ಈ ಮನೆ ಸೌಭಾಗ್ಯ ಲಕ್ಷ್ಮಿ ಅಂತ ನನಗೆ ಚೆನ್ನಾಗಿ ಗೊತ್ತು. ಅದು ನೀವು ನನಗೆ ತಿಳಿಸಿ ಹೇಳ್ಬೇಕಾ? ಈಗಲಾದ್ರೂ ನಿಮ್ಮ ಮನಸ್ಸಿಗೆ ಸಮಾಧಾನವಾಯ್ತೆ?
ಹೀಗೆ ನೀನು ಯಾವಾಗಲೂ ಸಂತೋಷದಿಂದ ನಗು ನಗುತ್ತಾ ಇದ್ದರೆ ಅದೇ ನನಗೆ ಸ್ವರ್ಗ ಸುಖ.
ನೋಡಿ, ಈ ಸಂತೋಷ ಇನ್ನೂ ಹೆಚ್ಚಾಗಬೇಕು ಅಂದ್ರೆ ನನ್ನ ಮೈದುನನಿಗೆ ಆದಷ್ಟು ಬೇಗನೆ ಮದುವೆ ಮಾಡಬೇಕು. ಈ ವರ್ಷ ಅವನ ತಲೆ ಮೇಲೆ 4 ಅಕ್ಕಿ ಕಾಳು ಹಾಕಿದ್ರೆ ತಲೆ ಮೇಲಿನ ಭಾರ ಕಡಿಮೆ ಆಗುತ್ತೆ ರೀ ನಮಗೆ.
ಹೌದು ಭಾರತಿ, ಆ ವಿಚಾರವನ್ನು ನಿನ್ನ ಮುಂದೆ ವಿಚಾರ ಮಾಡಬೇಕೆಂದು ಮಾಡಿದ್ದೆ. ಆದರೆ ಅದಕ್ಕೆ ಟೈಮ್ ಇಂದು ಕೂಡಿ ಬಂದಿದೆ. ಆದರೆ ಈ ವರ್ಷ ಸಾಲವಾದರೂ ಚಿಂತೆ ಇಲ್ಲ, ಈ ವರ್ಷ ಮದುವೆ ಮಾಡಲೇಬೇಕು.
ಅದಕ್ಕೋಸ್ಕರ ಸಾಹುಕಾರ್ ಜಯರಾಜರವರ ಕಡೆ ಹೋಗಿ ಹಣ ಕೇಳಿ ಬರುತ್ತೇನೆ.
ನೋಡಿ, ಈ ಸಾಲದ ಜೊತೆಗೆ ಇನ್ನೂ ಸ್ವಲ್ಪ ಜಾಸ್ತಿ ಸಾಲವಾದ್ರೂ ಚಿಂತಿಲ್ಲ. ಆದಷ್ಟು ಬೇಗನೆ ನಾವಿಬ್ರು ದುಡ್ದು ಮುಟ್ಟಿಸೋಣ. ಅದ್ರ ಬಗ್ಗೆ ನೀವೇನು ಚಿಂತೆ ಮಾಡಬೇಡ್ರಿ. ಆದ್ರೆ ಅದಕ್ಕೆ ಮುಂದೆ ಏನಾದ್ರೂ ಒಂದು ವಿಚಾರ ಮಾಡಿ ಅಷ್ಟೇ.
ಆಯ್ತು, ನೀ ಹೇಳಿದಂತೆ ಆಗಲಿ. ಆದರೆ ನನ್ನದೊಂದು ಮಾತು ನಡೆಸಿಕೊಡುವೆಯಾ?
ನೋಡಿ, ತಾಳಿ ಕಟ್ಟಿದ ಗಂಡ ಅಂದ್ರೆ ದೇವರು ಅಂತ ಹೇಳ್ತಾರೆ ಎಲ್ರು. ನಿಮ್ಮ ಮಾತನ್ನು ಬಿಟ್ಟು ಅನ್ಯರ ಮಾತು, ಅದ್ಯಾವ ಮಾತು ಇರುತ್ತೆ ನಿಮ್ಮ ಹೆಂಡತಿಗೆ ಹೇಳಿ? ಅದಾವ ಮಾತು ಖಂಡಿತವಾಗಿ ನಡೆಸಿಕೊಡುತ್ತೇನೆ.
ಬರಿದಾದ ಭೂಮಿಯಲ್ಲಿ ಬೀಜ ಬಿತ್ತಿ ಬೆಳೆ ತೆಗೆದಂತೆ ಸರಿಗಮಪ ಎಂಬ ಸ್ವರದಲ್ಲಿ ರಾಗ ಎಂಬ ಸ್ವರ ಹುಡುಕಿ ಶುರು ಮಾಡು ನಿನ್ನ ಸಂಗೀತ.
ಸರಿ ಬಿಡಿ, ನಿಮ್ಮ ನುಡಿಯೇ ಹೊನ್ನ ನುಡಿ ಆಯಿತು.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ತಾವರೆ ಮೊಗ್ಗೊಂದು ಸೂರ್ಯನ ಕಂಡಾಗ ಅರಳಿ ನಗುವ ಹಾಗೆ, ಈ ಮೊಗವೇಕು ಕಾಣೆ ಹೂವಾಯಿತೀಗ.
ಮಾಡುತ್ತಿರಲು ಈ ನಿನ್ನ ಕಣ್ಣ ಕಾಂತಿ ಹೊಸ ಜೀವ ತಂದಿತು.
ಜಾಣೆ ನುಡಿಗಳು ವೀಣೆ ಸ್ವರಗಳು ನಾನೆನು ಪ್ರೇಮಿಸಿದರು.
ಕಾಣೆನು ಪ್ರೇಯಸಿ ನಾನು. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಆಸರೆ ಏನೆಂದು ಕಾಣೆನು ನಾನೆಂದು ಅಂದು ಓಡಿ ಬಂದೆ. ದೇವರ ಆಯನಿಂದ ನಾನಲ್ಲಿ ಕಂಡೆ.
ಹೇಳುವರಾರಿಲ್ಲ ಕೇಳುವರಾರಿಲ್ಲ ಒಂಟಿ ಬಾಳಿನಲ್ಲಿ, ದೇವತೆಯಂತೆ ನೀನು ನನ್ನಲ್ಲಿ ಬಂದೆ.
ಹೃದಯ ಅರಳಿತು, ಮನಸ್ಸು ಕುಣಿಯಿತು, ಈ ಸವಿ ಮಾತನ್ನು ಕೇಳಿ, ಈ ಸವಿ ಮಾತನ್ನು ಕೇಳಿ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ. ಲಾಲ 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 ಲಾಲ.
ಹಾ ಆರತಿ, ಮನೆಯಲ್ಲಿ ಭರತ ಇದ್ದಾನೆ?
ಇಲ್ಲ ರೀ, ಅದೇನೋ ಕೆಲಸ ಇದೆ ಅಂತ ಪೇಟೆದ ಕಡೆ ಹೋದ. ಯಾಕೆ?
ಹಾಗಾದರೆ ನೀನು ಮನೆಗೆ ನಡೆ, ನಾನು ಸ್ವಲ್ಪ ಕೆಳಗಿನ ಹೊಲಕ್ಕೆ ಹೋಗಿ ಬರುವೆ.
ಸರಿ ರೀ, ಆದಷ್ಟು ಬೇಗನೆ ಬಂದ್ಬಿಡಿ.
ಆಯ್ತು. ಆರತಿ, ನಿನ್ನಲ್ಲಿ ಎಷ್ಟೊಂದು ಒಳ್ಳೆಯ ಗುಣವಿದೆ. ನಿನ್ನಂತ ಸತಿ ಪಡೆದ ನಾನೇ ಪುಣ್ಯವಂತ.